ನಮಸ್ಕಾರ.
ಓ ವಾವ್, ನೆಕ್ಸ್ಟ್ ಅನ್ಸಿ.
ಇಲ್ಲ, ಹಂಗೇನಿಲ್ಲ.
ಅದೆಲ್ಲ ನೀನು ನೋಡ್ಕೊಂಡಿಲ್ಲ.
ನೋಡ್ಲಿಲ್ಲ ಕಣೋ, ಕಳ್ಸಿದ್ ಮಾತ್ರ ನೋಡಿದೆ.
ನನಗೆ ಗೊತ್ತು. ಸಹ ನೀಟಾಗಿ ಸ್ಟೀಮ್ ಮಾಡ್ಕೊಬೋದು. ಒಂದು 10 to 15 minutes ಅಷ್ಟೇ ಚೆನ್ನಾಗಿ ಸ್ಟೀಮ್ ಆಗುತ್ತೆ. ಇದಾದಮೇಲೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ ಫಸ್ಟ್. ಹೇಳಿ ಹೇಳಿ, ಇನ್ನೊಂದು ಸ್ವಲ್ಪ ಹೇಳಿ.
ಜೋರು ಹೊಡಿಬೇಕು ಹಿಂಗೆ?
ಗೊತ್ತಿಲ್ಲ.
ಹಿಂಗೆ ತುಳಿಬೇಕಾ?
ಏ ಯಾಕಾದ್ರೂ ಮಾಡೋದು ನಂಗೆ ಅನಿಸ್ತಾ ಇದೆ ಮಾಡ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Pooja Harish Kannada vlogs. So ಇವತ್ತಿನ ವಿಡಿಯೋದಲ್ಲಿ ನೀವು ಕ್ಯಾಪ್ಷನ್ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ನನ್ನ ಹಸ್ಬೆಂಡ್ ರುಮಾಲಿ ರೋಟಿ ಮಾಡ್ತಾ ಇದ್ದಾರೆ, ಅದೇ ಇವತ್ತಿನ ಡಿನ್ನರ್. ಆ್ಯಂಡ್ ನಾವು ಇವತ್ತು ಈವ್ನಿಂಗ್ ಒಂದು 6:30 ಆಗಿದೆ ಬಂದಿರೋದು. ಸೊ 6:30 ಮೇಲೆ ನಮ್ಮ ಈವ್ನಿಂಗ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಹೇರೆಲ್ಲ ಸಖತ್ ಫ್ರಿಜ್ಜಿ ಆಗಿದ್ದರಿಂದ ನಾನು ರೋಸ್ಮೇರಿ ವಾಟರ್ ಮಾಡ್ಕೊಂಡಿದ್ದೆ ಮನೇಲೆ. ಲಾಸ್ಟ್ ಟೈಮ್ ಪ್ಲ್ಯಾಂಟ್ಸ್ ಎಲ್ಲ ತಂದಿದ್ದೆ ಅಲ್ವಾ, ಆವಾಗ ರೋಸ್ಮೇರಿದು ಸಹ ಒಂದು ಪ್ಲ್ಯಾಂಟ್ ತಂದಿದ್ದೆ. ಚೆನ್ನಾಗಿ ಗ್ರೋತ್ ಆಗಿತ್ತು. ಅದರದ್ದು ಸ್ವಲ್ಪ ಲೀವ್ಸ್ನೆಲ್ಲ ಪ್ಲಕ್ ಮಾಡಿ ಮನೆಯಲ್ಲೇ ಮಾಡ್ಕೊಂಡಿರೋದು. ಅದನ್ನು ಸಹ ಹೇರ್ಗೆಲ್ಲ ಅಪ್ಲೈ ಮಾಡಿದ್ದೀನಿ, ನೀಟಾಗಿ ಬಂದ್ ಮಾಡಿದ್ದೀನಿ. ನೋಡೋಣ, ಇದು ರೀಗ್ರೋತ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಆಗಲಿ ಅನ್ನೋ ಕಾರಣಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಥಿಂಗ್ ಬಂದು, ಸ್ವಲ್ಪ ಬಂದ ತಕ್ಷಣ ಆಮ್ಲ ಇತ್ತು, ಅದನ್ನು ಹೀಗೆ ಬಿಟ್ಟರೆ ಇನ್ನು ಹಾಳಾಗ್ಬಿಡುತ್ತೆ, ಜಾಸ್ತಿ ದಿನ ಇಡೋದಕ್ಕಾಗಲ್ಲ ಇದನ್ನು. ಇದು ನಾನು ತರಿಸಿದ ಉದ್ದೇಶನೇ ಬಂದು ಒಂದು ಬೆಲ್ಲ ಹಾಕ್ಬಿಟ್ಟು ಒಂದು ಪೇಸ್ಟ್ ಮಾಡ್ತೀನಿ ಆಮ್ಲ ಮತ್ತು ಜಾಗ್ರಿದು. ಸೊ ಅದ್ರದ್ದು ಟೇಸ್ಟ್ ನಂಗೆ ತುಂಬ ಇಷ್ಟ ಆಗುತ್ತೆ, ಯಾವಾಗಲೂ ತಿಂತಾನೆ ಇರ್ಬೇಕನ್ಸುತ್ತೆ. ನೀವು ಡ್ರೈಡ್ ಆಮ್ಲ ಕ್ಯಾಂಡಿ ಬರುತ್ತಲ್ವ, ಆ ಥರದ್ದು ಟೇಸ್ಟ್ ಬರುತ್ತೆ ಇದು. ಸೊ ಅದನ್ನು ಮಾಡೋಣ ಅಂತ ತರಿಸಿದ್ದೀನಿ ಇದನ್ನು. ಅದ್ರದ್ದು ರೆಸಿಪಿನೂ ನಾನು ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಸೊ ಕೊನೆ ತನಕ ನೋಡಿ ಅಂತ ಹೇಳ್ತಾ
ಮಾಡೇ.
ಮಾಡ್ತಾನೆ ಇದ್ದೀನಿ ಇರು.
ಚೆನ್ನಾಗಿ ಕಾಣ್ತಾ ಇದ್ದೀನಾ?
ಹ್ಞೂ, ಚೆನ್ನಾಗಿ ಕಾಣಿಸ್ತದೆ.
ಓಕೆನಾ?
ಓಕೆ, ಏನು ಮಾಡ್ತಿದ್ಯಾ ಇವತ್ತು?
ಹಾಯ್ ಎಲ್ಲರಿಗೂ ನಮಸ್ಕಾರ.
ಓ ವಾವ್, ನೆಕ್ಸ್ಟ್ ಆಮೇಲೆ
ನಮ್ಮ ಆಂಟಿ ಮನೆಗೆ ಹೋಗಿದ್ದೆ, ರುಮಾಲ್ ರೊಟ್ಟಿ ಮಾಡಿದ್ರು, ಅದಿಷ್ಟ ಆಯಿತು.
ಹಾಂ ಹಾಂ
ಹೆಂಗ್ ಮಾಡ್ತಾರೆ ಅಂತ ನೋಡಿದ್ದೆ, ಟ್ರೈ ಮಾಡೋಣ ಅಂತ ಇವಾಗ ಮನೇಲಿ ಮಾಡ್ತಾ ಇದ್ದೀನಿ.
ಹಾಂ ಹಾಂ, ಫಸ್ಟ್ ಏನೇನು ಹಾಕೊಂಡಿದ್ಯಾ?
ಸ್ವಲ್ಪ ಎಣ್ಣೆ, ಸ್ವಲ್ಪ ಹಾಲು.
ಹಾಂ ಹಾಂ
ಅಲ್ಲಿ ಹುಡುಗರು ಹಿಂಗೆ ಇದೇ ಥರ ಮಾಡ್ತಾ ಇದ್ರು, ಹೆಂಗ್ ಬರುತ್ತೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋಣ.
ಹಾಂ ಹಾಂ,
ಅವ್ರು ಇದೇ ಥರ ಮಾಡಿದ್ರು. ಅದು ಸೈಡಿಗೆ ತಗೋ, ಹಾಲು ಎಣ್ಣೆ ಹಾಕೊಂಡು.
ಹಾಂ, ಫಸ್ಟ್ ಅದು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಮೈದಾ ಹಾಕೊಳ್ಳೋದು.
ಮೈದಾ ಹಾಕೋಬೇಕು. ಹ್ಞೂ.
ನೀರಲ್ಲಿ ಕಲ್ಸಂಗೆ ಇಲ್ಲ ಇದನ್ನೆಲ್ಲ.
ನೀರಲ್ಲಿ ಕಲಸಂಗಿಲ್ಲ.
ಸೊ ರುಮಾಲ್ ರೊಟ್ಟಿಗೆ ನೀರು ಹಾಕಂಗೆ ಇಲ್ಲ. ಆ್ಯಂಡ್ ಇದು ಫಸ್ಟ್ ಟೈಮ್ ನಾವು ಮನೇಲಿ ಮಾಡ್ತಾ ಇರೋದು. ಆ್ಯಂಡ್ ಇದು ಗೃಹ ಪ್ರವೇಶದ, ನಮ್ಮ ಆಂಟಿಯವ್ರದ್ದು ಗೃಹ ಪ್ರವೇಶ ಮಾಡಿದ್ರಲ್ವ, ಅದ್ರದ್ದು ಮೆನ್ಯೂವಲ್ಲಿ ಇದ್ದಿದ್ದ ಕಾರಣ, ಇವರು ಅಲ್ಲಿ ಕಿಚನಲ್ಲಿ ವಿಸಿಟ್ ಮಾಡ್ತಾ ಇದ್ದಿದ್ದ ಕಾರಣ ಚೆನ್ನಾಗಿ ನೋಡ್ಕೊಂಬಂದ್ಬಿಟ್ಟವ್ರೆ. ನೋಡೋಣ ಹೇಗಾಗುತ್ತೆ ಅಂತ. ಉಪ್ಪಾಗ್ತಾ ಇದೆಯಾ ಇವಾಗ?
ಹ್ಞೂ.
ಹ್ಞೂ, ನೋಡ್ಕೊಂಡು ಹಾಕು.
ಫಸ್ಟ್ ಟೈಮು ಚೂರು.
ಚೆನ್ನಾಗಿ ಬಂದಿಲ್ಲ ಅಂದರು.
ಬೇಜಾರು ಮಾಡ್ಕೋಬೇಡ.
ಆಯಿತು.
ಟ್ರೈ ಮಾಡೋಣ.
ಹಾಂ.
ನನ್ನ ಮೇಲೆ ನಂಗೆ ನಂಬಿಕೆ ಇದೆ, ಫಸ್ಟ್ ಟೈಮೇ ಚೆನ್ನಾಗಿ ಮಾಡ್ತೀನಿ ಅಂತ.
ಅಯ್ಯೋ.
ನೋಡೋಣ ಇದು. ಮತ್ತೆ ಹಾಲು ಮತ್ತು ಎಣ್ಣೆ ಹಾಕಬೇಕು.
ಅದೇಂತ ಹಸಿ ಹಾಲೇನಾ ಅಥವಾ ಕಾಯಿಸಿರೋ ಹಾಲ?
ಹಸಿ ಹಾಲು ಸಾಕು.
ಹಸಿ ಹಾಲೇ ಸಾಕಾ?
ಹ್ಞೂ.
ಹಸಿ ಹಾಲು ಎಣ್ಣೆ ಜಾಸ್ತಿ ಸ್ವಲ್ಪ ಇಡ್ಸುತ್ತೆ. ಆ್ಯಕ್ಚುಲಿ ಇದು ಅನ್ಹೆಲ್ದಿನೇ, ಬಟ್ ಅಪರೂಪಕ್ಕೆ ಓಕೆ. ಇವಾಗ ನೀವು ಹೊರಗಡೆ ಹೋಗಿ ತಿಂತಿದ್ದೀರ ಅಂದರೆ ಬೆಟರ್ ಅಟ್ಲೀಸ್ಟ್ ಚೆನ್ನಾಗಿರೋ ಎಣ್ಣೆ, ಒಳ್ಳೆ ಹಾಲಾದರೂ ಯೂಸ್ ಮಾಡ್ತೀರಾ. ಮೈದಾ ಆಫ್ ಕೋರ್ಸ್ ಅನ್ಹೆಲ್ದಿನೇ, ಬಟ್ it's okay, ಏನು ಮಾಡೋದಕ್ಕಾಗಲ್ಲ. ಅಪರೂಪಕ್ಕೆ ಒಂದ್ಸರಿ ತಿನ್ನಲೇಬೇಕು ಅನ್ನುವಾಗ ಈ ಥರ ಮಾಡ್ಕೊಬೋದು. ನೋಡೋಣ, ಇದು ಟ್ರಯಲ್ ಆ್ಯಂಡ್ ಎರರ್ ಥರ. ಚೆನ್ನಾಗಿ ಬಂದರೆ ಮಾಡ್ಕೊತೀನಿ, ಇಲ್ಲಾಂದರೆ ದಯವಿಟ್ಟು ಸ್ಕಿಪ್ ಮಾಡ್ಕೊಬೇಡಿ ಈ ರೆಸಿಪಿನ. ಈ ಥರ ಎಲ್ಲ ತಿಂದರೆ ಎಲ್ಲರಿ ನಾವು ಸಣ್ಣ ಆಗೋದು.
ಹ್ಞೂ.
ಎಲ್ಲಿ ಸಣ್ಣ ಆಗೋದು ನಾನು?
ಸಣ್ಣ ಇಲ್ಲ, ಚೆನ್ನಾಗಿದೆ, ತಿನ್ಬೇಕಷ್ಟೆ.
ಚೆನ್ನಾಗಿ ತಿನ್ಬೇಕಷ್ಟೇ.
ಇರೋದೊಂದು ಜೀವನ.
ಹಾಂ, ಆಮೇಲೆ
ಚೆನ್ನಾಗಿ ಕಲ್ಸ್ಕೋಬೇಕು ಹಿಂಗೆ.
ಇದನ್ನ ಏನು ಅದು ಆ ಬಾಣಲಿ ಎಲ್ಲ ಉಲ್ಟಾ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಬೇಕಲ್ವಾ?
ಬಾಂಡ್ಲಿ ಇಲ್ವಲ್ಲೋ?
ಇದೆಯಲ್ಲ.
ಅದನ್ನೇ ಡಬಾಕನ ಬರ್ಲಿ ಮಾಡೋಣ ಅಷ್ಟೇ ಅಂತ.
ಅದಕ್ಕೆ ಬೇರೆ ಬಾಣಲಿ ಬರುತ್ತಾ?
ಹ್ಞೂ, ಅದಕ್ಕೆ ಬೇರೆ ಬರುತ್ತೆ.
ಗೊತ್ತು, ಒಂಥರ.
ಅದಕ್ಕೆ ಇದು ಹ್ಯಾಂಡ್ಲಿರಲ್ಲ, ಪ್ಲೇನ್ ಇರುತ್ತೆ ಅದು.
ಹಾಂ, ಸೊ ಆ ಥರ ಬಾಣಲಿ. ಸೊ ನಾವು ನಾರ್ಮಲ್ದು ನಾವು ಬಾಣಲಿ ಏನು ಬರುತ್ತೆ ಅದರಲ್ಲೇ ಮಾಡೋಣ.
ಚೆನ್ನಾಗಿ ಕಲಿಸ್ಬೇಕಿದು.
ಸೊ ವೀಕ್ಲಿ ಒಂದು 2 to 3 days ಈ ಥರ ಈವ್ನಿಂಗ್ ನಾವು ಒಂದು ನನಗೇನಾದರೂ ಆಗ್ತಾಯಿಲ್ಲ, ತುಂಬ ಸ್ಟ್ರೈನ್ ಆಗಿದೆ ಅಂತ ಅನ್ನೋದಾದರೆ ಒಂದು ಫುಲ್ಲಿ ಅವರೇ ಮಾಡಿಕೊಡ್ತಾರೆ ಅಡುಗೆ, ಇಲ್ಲಾಂದರೆ ಇಬ್ಬರು ಸೇರಿ ಮಾಡ್ತೀವಿ.
ಓಕೆ,
ಸೊ ಅವರು ಚಾಪಿಂಗ್ ಎಲ್ಲ ನೋಡ್ಕೊತಾರೆ, ಈರುಳ್ಳಿ ಇರ್ಬೋದು, ಏನು ವೆಜಿಟೇಬಲ್ಸ್ ಇದೆಲ್ಲ ಅದೆಲ್ಲ ಹಾಂ ಅದೆಲ್ಲ ಚಾಪ್ ಮಾಡ್ಕೊಳ್ತಾರೆ.
ಕರೆಕ್ಟಾಗಿ ಆಯ್ತು ಕಣ.
ಸೊ ನಾನು ಜಸ್ಟ್ ಕುಕ್ ಮಾಡೋದಷ್ಟೇ. ಈ ಥರ ಶೇರಿಂಗ್ ಮಾಡಿಕೊಂಡು ಮಾಡೋದ್ರಿಂದ ಸ್ವಲ್ಪ ಬೇಗ ತಿನ್ಕೊಂಡು ಮಲ್ಕೊಬೋದು.
ಹ್ಞೂ,
ಸ್ವಲ್ಪ ಹೊತ್ತು ಬಿಡ್ಬೇಕು ಅದನ್ನು ನೆನೆಸಿ.
ಇಲ್ಲ, ಹಂಗೇನಿಲ್ಲ,
ಅದೆಲ್ಲ ನೀನು ನೋಡ್ಕೊಂಡಿಲ್ಲ,
ನೋಡಲಿಲ್ಲ ಕಣ, ಕಲ್ಸಿದ್ ಮಾತ್ರ ನೋಡಿದೆ.
ನನಗೆ ಗೊತ್ತು. ಯಾವಾಗ ಆದರೂ ಚಪಾತಿ ಹಿಟ್ಟು ಆ ಥರದ್ದು ಏನೇ ಇದ್ರೂ ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು.
ಹೌದಾ?
ಅದೇ ನೀನು ನೋಡ್ಕೊಂಡಿಲ್ಲ ಅಷ್ಟೇ.
ನೋಡ್ಕೊಂಡಿಲ್ಲ.
ಒಂದು ಅರ್ಧ ಗಂಟೆ ಎತ್ತಿಟ್ಬಿಡು, ಹಂಗೆ ಕ್ಲೋಸ್ ಮಾಡಿಬಿಟ್ಟು.
ಹೌದಾ?
ಯಾವ್ದಾರ ಒಂದು ಪ್ಲೇಟ್ ಕ್ಲೋಸ್ ಮಾಡು, ಒಂದು ಹಾಫ್ ಆನ್ ಅವರ್ ಬಿಟ್ಟು ಮಾಡೋಣ. ಸೊ ಅಡುಗೆ ಮನೆ ಹಾಂ ಓಕೆ, ಅದನ್ನು ಮುಚ್ಚು.
ಇದನ್ನೇ ಮಾಡ್ಲಾ?
ಅಡುಗೆ ಮನೆ ಸ್ವಲ್ಪ ಮೆಸ್ ಅನಿಸ್ತಿರುತ್ತೆ, ಅದನ್ನೆಲ್ಲ ನೋಡಿ ನೀವು ಜಡ್ಜ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಾವು ಬೆಳಗ್ಗೆ ಒಂದು 9 ಅಥವಾ 10ಗೆ ಹೋದರೆ ಬರೋದು ಒಂದು 6:30 ಆಗುತ್ತೆ ಇದ್ರೊಳಗಡೆ. ಸೊ ಹೊರಡುವಾಗೂ ನಾವು ಎಲ್ಲನೂ ರೆಡಿ ಮಾಡಿಟ್ಟು. ಸೊ ಈ ಆಮ್ಲನ ಫಸ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅಂದರೆ ಸ್ಟೀಮರಲ್ಲಾದರೂ ಬೇಯಿಸ್ಕೊಬೋದು, ಯಾವುದ್ರಲ್ಲಾದರೂ ಬೇಯಿಸ್ಕೊಬೋದು. ನೀಟಾಗಿ ವಾಟರಲ್ಲಿ ಹಾಕಿ ಬೇಯಿಸ್ಬೇಡಿ, ಜಸ್ಟ್ ಸ್ಟೀಮಲ್ಲಿ ಅಷ್ಟೇ. ನೀವು ಇಡ್ಲಿ ಮಾಡ್ತೀವಲ್ವ, ಆ ಪಾತ್ರೆಯಲ್ಲೂ ಸಹ ನೀಟಾಗಿ ಸ್ಟೀಮ್ ಮಾಡ್ಕೊಬೋದು. ಒಂದು 10 to 15 minutes ಅಷ್ಟೇ ಚೆನ್ನಾಗಿ ಸ್ಟೀಮ್ ಆಗುತ್ತೆ. ಇದಾದಮೇಲೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ಫಸ್ಟ್ ಸ್ವಲ್ಪ ರಫಾಗೆ ರುಬ್ಕೊಂಡಿದ್ದೀನಿ ಇದನ್ನು. ಒಂದು ಬಾಣಲಿ ಅಥವಾ ಪ್ಯಾನ್ಗೆ ಒಂದು 2 ಸ್ಪೂನ್ ಅಥವಾ ಒಂದು 3 ಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲದ ಪೌಡ್ರ್ ಅಥವಾ ಬೆಲ್ಲ, ಜೋನಿ ಬೆಲ್ಲ ಯಾವ್ದು ಬೇಕಾದರೂ ಆ್ಯಡ್ ಮಾಡ್ಕೊಬೋದು. ಸಕ್ಕರೆನೂ ಆ್ಯಡ್ ಮಾಡ್ಕೊಬೋದು, ಬಟ್ ಸಕ್ಕರೆ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ನಾನು ಬೆಲ್ಲ ಆ್ಯಡ್ ಮಾಡ್ಕೊತಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಗಟ್ಟಿಯಾಗಿ ಆಲ್ಮೋಸ್ಟ್ ಪಾಕ ಥರ ಆಗುತ್ತೆ. ಸೊ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಸ್ಟರ್ ಮಾಡಿ ಸ್ವಲ್ಪ ಇದು ನಾವು ಸ್ವೀಟೆಲ್ಲ ಮಾಡಬೇಕಾದ್ರೆ ಪಾಕ ಥರ ಬರುತ್ತಲ್ವ, ಆ ಥರ ಸ್ವಲ್ಪ ಗಟ್ಟಿ ಆಗಬೇಕು.
ಚೆನ್ನಾಗಿ ಗಟ್ಟಿ ಆಗಿದೆ ಅಂತ ಅನ್ನುವಾಗ ನಾವೇನು ನಲ್ಲಿಕಾಯಿ ರುಬ್ಬಿಟ್ಕೊಂಡಿರ್ತೀವಿ, ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಸ್ಟರ್ ಮಾಡಬೇಕು. ಸ್ವಲ್ಪ ಗಟ್ಟಿಯಾಗಬೇಕು ಇದನ್ನು. ಚೆನ್ನಾಗಿ ಅದು ಕುಕ್ ಆಗಿರುತ್ತಲ್ವ ಆಲ್ಮೋಸ್ಟ್, ಅದ್ರದ್ದು ಸ್ವಲ್ಪ ಬೆಲ್ಲ ಎಲ್ಲ ಹಿಡಿಬೇಕು ಆ ಟೇಸ್ಟ್, ಅದಕ್ಕೆ ಅಷ್ಟು ಹುರ್ಕೊಂಡ್ರೆ ಸಾಕು. ಆ್ಯಂಡ್ ಇದಕ್ಕೆ ಬೇಕು ಅಂದರೆ ನೀವು ಸ್ವಲ್ಪ ತುಪ್ಪನೂ ಆ್ಯಡ್ ಮಾಡ್ಕೊಬೋದು. ಲಾಸ್ಟಲ್ಲಿ ಒಂದು ಹಲ್ವಾ ಸ್ಟೇಜಿಗೆ ಬರುತ್ತಿದು. ಸೊ ಈ ಕನ್ಸಿಸ್ಟೆನ್ಸಿಗೆ ಬರಬೇಕಿದು. ಆ್ಯಂಡ್ ಆಮ್ಲ ತಿನ್ನೋದ್ರಿಂದ ನಿಮಗೆ ಗೊತ್ತಿದೆ, ವಿಟಮಿನ್ ಸಿ ಇರೋದ್ರಿಂದ ನಿಮ್ಮ ಸ್ಕಿನ್ ಹಾಗೆ ನಿಮ್ಮ ಹೇರ್ ಕೂಡ ಚೆನ್ನಾಗಾಗುತ್ತೆ.
ಒಂದು ನಿಮಿಷ.
ಸೊ ಫೈನಲಿ ಈ ಥರ ಆಗಿದೆ, ನೀವು ನೋಡ್ಬೋದು ಹಲ್ವಾ ಸ್ಟೇಜಿಗೆ ಬಂದಿದೆ ಇದು. ಸೊ ಇದನ್ನು ನೀವು ಡೈಲಿ ಖಾಲಿ ಹೊಟ್ಟೆಗೆ ಒಂದು ಸ್ಪೂನ್ ತೊಗೋಬೋದು. ಎಲ್ಲಿ ಮಾಡು?
ಫಸ್ಟ್ ಉಂಡೆ ಕಟ್ಟ ಏನು ಮಾಡ್ಲಾ?
ಹ್ಞೂ, ಇಲ್ಲ ಪರವಾಗಿಲ್ಲ ಮಾಡು.
ರೆಡಿ ಆಯಿತು. ಬರ್ತಾ ಇಲ್ಲ ಕಣೋ.
ಹೇಳಿ ಹೇಳಿ, ಇನ್ನೊಂದು ಸ್ವಲ್ಪ ಹೇಳಿ.
ಜೋರು ಹೊಡಿಬೇಕು ಹಿಂಗೆ?
ಗೊತ್ತಿಲ್ಲ.
ಹಿಂಗೆ ತುಳಿಬೇಕಾ?
ಏ ಹ್ಞೂ ಮಾಡು ಹಂಗೆ. ಹೇಳಿ ಒಂಚೂರು, ಎಳಿ ಎಳಿ ಕೈಯಲ್ಲಿ ಸ್ವಲ್ಪ.
ಒತ್ತೆ ಬಿಟ್ಲಾ? ನೋಡೋಣ, ಒತ್ತಲಾ ಸ್ವಲ್ಪ?
ಹ್ಞೂ ಒಂದು ಸ್ವಲ್ಪ. ಹ್ಞೂ ಇವಾಗ ಎಳಿ ನೋಡೋಣ ಸೈಡ್ ಸೈಡಲ್ಲಿ.
ಸ್ವಲ್ಪ ಬಂತು.
ಹಾಂ, ಒತ್ಬಿಟ್ಟು ಬಂತು ಅಂದರೆ ಹೇಳಿ ಹೇಳಿ ಚೆನ್ನಾಗಿ.
ಇರೋ, ಟ್ರೈ ಮಾಡೋಣ.
ಹಾಂ,
ಟ್ರೈ ಮಾಡೋಣ, ಇರು ನೋಡೋಣ. ಗಟ್ಟಿ ಇರ್ಬೇಕಾ ಇದು?
ಗಟ್ಟಿನ ನನಗೇನು ಗೊತ್ತು, ನಾನು ನೋಡೇ ಇಲ್ಲ
ನೋಡೋಣ ಬಾ.
ಮಾಡಿರೋದು. ನಾನು ನೋಡಿದ್ದಿದ್ರೆ ನಾನು ಹೇಳ್ತಿದ್ದೆ. ಒಟ್ಟಲ್ಲಿ ಕೈಯಲ್ಲಿ ಹಿಂಗೆ ಹಿಂಗೆ ಹಾಕೊಂಡು ಹಾಕೊಂಡು ಹಿಂಗೆ ಎಳೆದು ನೋಡಿದ್ದೀನಿ ಅಷ್ಟೇ.
ಇಲ್ಲ, ಗಟ್ಟಿ ಆಗೋಯ್ತು ಅನ್ಸುತ್ತೆ ಮೇ ಬಿ.
ಹೌದಾ? ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಬೇಕಿತ್ತೇನೋ.
ಕಲಸ್ಲಾ ಹಾಕಿ?
ಬೇಡ ಬೇಡ ಬೇಡ, ಅಟ್ಲೀಸ್ಟ್ ಇದು ಚಪಾತಿ ಥರ ಒತ್ಕೊಂಡಾರು ತಿನ್ನೋಕ್ಕಿದೆ. ಆಮೇಲೆ ಇನ್ನು ತೆಳು ಮಾಡಿಬಿಟ್ರೆ ಆಮೇಲೆ ನನ್ನ ಕೈಲಿ ಒತ್ತಕ್ಕಾಗಲ್ಲ.
ಟ್ರೈ ಮಾಡೋಣ, ಬೇಯಿಸೋಣ.
ಹ್ಞೂ
ಓಕೆ.
ಫಸ್ಟು ಇದು ಮಾಡು, ಹಿಂಗೆ ಹಿಂಗೆ ಮಾಡು, ಇನ್ನೂ ಸ್ವಲ್ಪ.
ಅಷ್ಟೇ ಕಣ ಬರೋದು.
ಇನ್ನ ಮಾಡು.
ಮುರ್ದೋಗ್ಬಿಡುತ್ತೆ.
ಸಖತ್ ತೆಳುವಾಗಬೇಕದು. ಅದು ನೀನು ಸುಮ್ಮನೆ ಏನು ಮಾಡ್ತಿದ್ಯಾ ಗೊತ್ತಾ ರೀ?
ಹಾಂ,
ಹಂಗಿಂದ ಹಿಂಗೆ ಆಗ್ತಿದ್ಯಾ ಅಷ್ಟೇ. ಅದನ್ನ ಸ್ವಲ್ಪ ಎಳಿಬೇಕು ಕೈಯಲ್ಲಿ.
ಯಾವ ಥರ ಹೇಳು, ಗೊತ್ತಾಗ್ತಿಲ್ಲ.
ಬಿಡು ಸರಿ, ಹೋಗ್ಲಿ, ಪರವಾಗಿಲ್ಲ.
ಮಾಡು. ಓಕೆನಾ?
ಹ್ಞೂ.
ಸೆಕೆಂಡ್ ಒನ್ ಟ್ರೈ ಮಾಡ್ತೀನಿ ನೋಡೋಣ ಇರು.
ಎಲ್ಲ ಹಾಗೆ ಆಗೋದು. ಏ, ಹಿಂಗೆಲ್ಲ ಮಾಡ್ತಾಯಿದ್ರು ಅವರು.
ಇಲ್ಲ, ನಾನು ಮಾಡ್ತಾ ಇರೋದು. ಯಾರು ಕಾಪಿ ಮಾಡಬಾರ್ದು ಇದು.
ಓ.
ಏನೋ ಬರ್ತಾ ಇಲ್ಲ. ಇದೊಂದು ನೋಡ್ಕೋಬೇಕಾಯ್ತು ಕಣೋ, ಬೇಗ ಬಂದ್ಬಿಟ್ಟೆ.
ಅದು ನೋಡಿದ್ರೆ ನಮ್ಗೆ ಬರಲ್ಲ, ಅದು ಸ್ಕಿಲ್ಸ್ ಮೇಲೆ ವರ್ಕ್ ಮಾಡೋದು.
ಹ್ಞೂ.
ಅವರು ಏನೋ ಮಾಡ್ತಾರೆ, ಚೆನ್ನಾಗಿ ಎಣ್ಣೆ ಹಾಕಿರ್ತಾರೆ ರೀ. ಅಷ್ಟು ಎಣ್ಣೆ ತಿನ್ನೋಕ್ಕಾಗಲ್ಲ ಒಂದು ಥಿಂಗು. ಅವ್ರು ಚೆನ್ನಾಗಿ ಎಣ್ಣೆ ಹಾಕಿರ್ತಾರೆ, ಅದು ಕೈಯಲ್ಲಿ ಜಾರ್ತಾ ಇರುತ್ತೆ, ಆ ಕಡೆಯಿಂದ ಈ ಕಡೆ ಹಾಕಿ ಎಳಿತಾರೆ.
ಹ್ಞೂ, ಎಲ್ಲ ಪೀಸ್ ಪೀಸ್ ಆಗ್ತಾ ಇದೆ ಕಣೋ.
ಬಿಡು, ನಾನು ಚಪಾತಿ ಥರನೇ ಒತ್ಕೊಡ್ಲಾ ತೆಳುವಿಗೆ? ಅದನ್ನು ಬೇಕಾದರೆ ಅದು ಬಾಣಲಿ ಎಲ್ಲ ಬೇಯಿಸೋಣ. ಹಾಂ, ಓಕೆನಾ?
ಆಗ್ತಾ ಇಲ್ಲ.
ಬಿಡು ಸರಿ, ಪರವಾಗಿಲ್ಲ ಬಿಡು ಸರಿ, ಹೋಗ್ಲಿ.
ಇದೆಲ್ಲ ಲೇಟ್ ಆಗ್ತಾ ಇಲ್ಲ.
ಅದೆಲ್ಲ ಹಚ್ಬಿಟ್ಟು ನಾನು ಮಾಡ್ತೀನಿ, ವೀಡಿಯೋ ಮಾಡ್ಕೊಳ್ಬಾ. ಅದು ಬರಲ್ಲ, ಇನ್ನೊಂದೇನು ಟ್ರೈ ಮಾಡೋದು?
ಹ್ಞೂ,
ಅದು ಅದಕ್ಕೆ ಸ್ಕಿಲ್ಸ್ ಬೇಕು. ಆಮೇಲೆ ನಾವು ಒಂದ್ಸರಿ ನೋಡ್ಕೊಂಡ ತಕ್ಷಣ, ಹೌದು, ಒಂದ್ಸರಿ ನೋಡ್ಕೊಂಡ ತಕ್ಷಣ ಮಾಡೋದಕ್ಕಾಗಲ್ಲ.
ಗಟ್ಟಿ ಆಗ್ಬಿಟ್ಟಿದೆ ಅನ್ಸುತ್ತೆ ಮೇ.
ಬಿಡು ಹೋಗಲಿ.
ಬಾ,
ಕ್ಯಾಮ್ರಾ ಸ್ವಲ್ಪ ಬೆಳಕು ಬಿಡಿ ಬ್ರೋ. ಹಂಗೆ ಮಾಡಿ ಬೇಯಿಸ್ಕೊ. ವೀಡಿಯೋದಲ್ಲಿ ಮಾತಾಡ್ತೀನಿ ಅಂದರೆ ಮಾತಾಡ್ಬಾರಿ.
ಚೆನ್ನಾಗಿ ಬೇಯಿಸ್ಬೇಕು ಇದು. ಲೋ, ಬಿದ್ದೋಗುತ್ತೆ ಕಣ ಬಿಟ್ರೆ.
ಲೋ ಬಜೆಟ್ ರುಮಾಲ್ ರೊಟ್ಟಿ ನಮ್ಮದು. ಏ, ಅವರು ಹಿಂಗೆ ಮಾಡೋದು ಬಾಣ್ಲಿಯಲ್ಲೇ.
ಹೌದು, ಗೊತ್ತು. ಕಮ್ಮಿ ಆಗೋ ರಕ್ಷೆ ಇದು. ಟೊಮೊಟೊ ಗೊಜ್ಜು ಇವಾಗ ಕೊಟ್ಟು ಚೆನ್ನಾಗಿ ಆದ್ಬಿಟ್ಟೈತೆ ಅದು. ಬಿಡ್ಬಿಟ್ಟು ನಾ ಮಾಡ್ಕೊತೀನಿ ಹೋಗು.
ಹ್ಞೂ, ಡಿಸೈನಾಗಿ ಮಾಡಿಸ್ತೀನಿ, ಅವಾಗ ತೋರ್ಸು ಅಂತ ಬಿಡು, ಹಾಕು.
ಫೈನಲಿ ರುಮಾಲ್ ರೋಟಿ ಹೋಗಿ ಈಗಾಗಿದೆ. ಬಟ್ ಗೊತ್ತಿಲ್ಲ, ಇದು ಅದೇ ಲೈಕ್ ಟೈಪಲ್ಲಿದೆ. ಬಟ್ ನಾವು ಕೈಯಲ್ಲಿ ಮಾಡಿಲ್ಲ, ಸ್ವಲ್ಪ ಚಪಾತಿ ಒತ್ತುತ್ತೀವಲ್ವ ಆ ಥರ ಲಟ್ಟಣಿಗೆಯಲ್ಲಿ ಒತ್ತಿ ತೆಳುವಾಗೆ ಮಾಡಿದ್ದೀವಿ. ಬಟ್ ಚೆನ್ನಾಗಿದೆ, ಅಫ್ಕೋರ್ಸ್ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಏನು. ಸೊ ಮಾಡಿವರು ಅವರ ಮುಖ ನೋಡಿ ಹಿಂಗಿದೆ. ಸೊ ರುಮಾಲ್ ರೋಟಿ ಏನೋ ಮಾಡಿದ್ವಿ, ಬಟ್ ಆದರೆ ಈ ಪಾತ್ರೆ ನೋಡ್ಬೋದು, ಈ ಅವಸ್ಥೆ ನೋಡ್ಬಿಟ್ಟೆ ಭಯ ಆಗ್ತೈತೆ, ಹೆಂಗಪ್ಪ ಇದು ತೊಳೆಯೋದು ಅಂತ. ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದೆ. ಗ್ಯಾಸ್ ಹತ್ರನೂ ಅಷ್ಟೇ, ಇಲ್ಲೆಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ಇದು ಉಜ್ಜಿ ತೊಳೆಯೋ ತನಕನೇ ನಂಗೆ ಅರ್ಧ ಗಂಟೆ 1 ಅವರ್ ಬೇಕಾಗುತ್ತೆ. ಯಾಕಾದರೂ ಮಾಡೋದು ನಂಗೆ ಅನಿಸ್ತಾ ಇದೆ ಮಾಡೋಕ್ಕೆ. ಎಂತ ಇನ್ಫ್ಲೂಯೆನ್ಸ್ ಮಾಡಿದಂದರೆ ನಾರ್ಮಲ್ ಚಪಾತಿ ಥರನೇ ಇತ್ತು.
ಯಾವತ್ತು ತಿಂದಿಲ್ವಾ? ಚೆನ್ನಾಗಿರ್ಲಿಲ್ವಾ? ನಾರ್ಮಲ್ ಬಾಣಲಿ ಅದು.
ಅಲ್ಲ, ಅದು ಒಂಥರ ಚಪಾತಿ ಥರ ಇತ್ತು, ಬಟ್ ಆದರೆ ನಾವು ತವಾ ಮೇಲೆ ಬೇಯಿಸಿಲ್ಲ, ಸ್ವಲ್ಪ ಬಾಂಡ್ಲಿಯಲ್ಲಿ ಬೆಂದಿತ್ತು ಅಷ್ಟೇ. ಬಿಟ್ಟರೆ ನಥಿಂಗ್ ಡಿಫ್ರೆನ್ಸ್. ನಂಗೆ ಅಲ್ಲಿ ತಿಂದಿದ್ದ ಥರ ಏನು ಅನಿಸಿಲ್ಲ. ನಿಂಗೇನು ಅನಿಸ್ತು?
ಓಕೆ, ಅಷ್ಟು ಮಾಡ್ಕೊಟ್ಟಿದ್ದೀನಲ್ಲ.
ಅಂದರೆ ನೀನು ಮಾಡಿದ್ರ ಬಗ್ಗೆ ಹೇಳ್ತಾ ಇಲ್ಲ, ಅದ್ರ ಬಗ್ಗೆ ಹೇಳ್ತಾ ಇಲ್ಲ.
ಹ್ಞೂ,
ನಾವು ಓಕೆ, ನಾವಿಬ್ಬರು ಮಾಡಿದ್ದು ಅಂತಲೇ ಹೇಳೋಣ, ಬೇಡ ಬಿಡು.
ನಾ ಕಳ್ಸೋದಷ್ಟೇ ನೋಡಿದ್ದು, ಅದು ಹೆಂಗೆ ಮಾಡ್ತಾರೆ ಅಂತ ನೋಡಲಿಲ್ಲ. ನೆಕ್ಸ್ಟ್ ಟೈಮ್ ನೋಡಿ ಹಿಂಗೆ ಮಾಡ್ಕೊಡ್ತೀನಿ ಬಿಡು. ಓಕೆ,
ಓಕೆ, ಸೊ ಈ ಅವಸ್ಥೆ ಆಗಿದೆ, ಎಂತ ಮಾಡೋಣ. ಇದೆಲ್ಲ ಉಜ್ಜಿ ತೊಳೆದಿಟ್ಬಿಟ್ಟು ಆಯ್ತು, ಎತ್ಕೊ ಮಾಡಿಬಿಟ್ಟು ಹೇಳಿ ಫೈನಲ್ ನಿಮ್ಮ ಮಾತುಗಳು.
ಯಾವತ್ತು ರೊಟ್ಟಿ ಯಾರು ಮಾಡಕ್ ಹೋಗ್ಬೇಡಿ.
ಅಂತ ಯಾಕೆ ಹಾಕಿದ್ರೆ?
ಅಷ್ಟೇ.
ತಣ್ಣಗಿದೆ ಕಣ.
ಸ್ವಲ್ಪ ಮೆಂತೆ ಹಾಕಿದ್ದೀನಿ, ಚೆನ್ನಾಗಿ ಕೂಲಾಗಿರುತ್ತೆ, ಬಾಡಿ ಹೀಟಾಗಿ. ಫೈನಲಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.